ಭಕ್ತಾನಾಂ ಮಾನಸಾಂಭೋಜಭಾನವೇ ಕಾಮಧೇನವೇ ನಮತಾಂ ಕಲ್ಪತರವೇ ಜಯೀಂದ್ರ ಗುರವೇ ನಮಃ. ಭಕ್ತಾನಾಂ ಮಾನಸಾಂಭೋಜಭಾನವೇ ಕಾಮಧೇನವೇ ನಮತಾಂ ಕಲ್ಪತರವೇ ಜಯೀಂದ್ರ ಗುರವೇ ನಮಃ.
ವಿಜಯೀಂದ್ರ ಸ್ವಾಮಿಗಳು ಆ ಭಗವಂತನಲ್ಲಿ ಒಂದೇ ಒಂದು ಪ್ರಾರ್ಥನೆ ಮಾಡ್ತಾರೆ. ಆರಾಧನಾ ದಿನ ಇವತ್ತು. ನಾವು ಕೂಡ ವಿಜಯೀಂದ್ರರ ಅಂತರ್ಯಾಮಿಯಾದ, ವಾಯುದೇವರ ಅಂತರ್ಯಾಮಿಯಾದ, ಅವರ ಉಪಾಸ್ಯ ಮೂರ್ತಿಯಾದ ಮೂಲರಾಮನನ್ನು ಕೂಡ ಅವರು ಕೇಳಿದಂತೆ ಕೇಳೋಣ. ದೇವರಲ್ಲಿ ಏನು ಕೇಳ್ತಾರೆ ಗೊತ್ತಾ? ಇಹ ಭಾರತ ಭೂತಲೇತಿ ಪುಣ್ಯೇ ದ್ರವಿಣ ಸ್ತ್ರೀ ಸುತಪೂರ್ವಕೇಶು ಮಾಯಾಂ. ಇಂತಹ ಕರ್ಮಭೂಮಿಯಾದ ಪವಿತ್ರವಾದ ಎಲ್ಲ ದೇವಾನು ದೇವತೆಗಳ ಅವತಾರಕ್ಕೆ ಯೋಗ್ಯವಾದ ದೇವೋತ್ತಮನಾದ ಭಗವಂತ ತಾನು ಮತ್ಸ್ಯಕೂರ್ಮಾದಿ ರೂಪಗಳಿಂದ ಅವತಾರ ಮಾಡಿದ, ವಾಯುದೇವರೇ ಮೊದಲಾದವರು ಮಧ್ವಾಚಾರ್ಯರಾಗಿ ಅವತಾರ ಮಾಡಿದಂತಹ ಇಂಥ ಶ್ರೇಷ್ಠವಾದ ಪುಣ್ಯಭೂಮಿ ಭಾರತದಲ್ಲಿ ಹುಟ್ಟು ಕೊಟ್ಟು ಜೊತೆಗೆ ನಿನ್ನ ಇಚ್ಛಾರೂಪವಾದ ಬಂಧನ, ಅದು ದುಡ್ಡು, ಹೆಣ್ಣು, ಮನೆ, ಇದರೊಳಗೆ ನನಗೆ ಮಾಯಾ ಬುದ್ಧಿಯನ್ನು ಕೊಟ್ಟಿದ್ದೀಯಾ. ಆದರೆ ಇವರಲ್ಲಿ ಇರುವ ನನ್ನ ಮನಸ್ಸನ್ನು ಒಂದು ದಿನ ನಿನ್ನ ಪಾದಾರವಿಂದದಲ್ಲಿ ಬರುವಂತೆ ಮಾಡು. ಆಚಾರ್ಯರು ಪ್ರಾರ್ಥನೆ ಮಾಡ್ತಾರೆ. ತದಲಂ ಬಹುಲೋಕ ವಿಚಿಂತನೆಯ ಪ್ರವಣಂ ಕುರುಮಾನಸಮೀಶ ಪದೇ. ನಮ್ಮ ಮನಸ್ಸು ನಮ್ಮ ಕೈಯಲ್ಲಿಲ್ಲ, ಅದು ಹಂಚಿ ಹೋಗಿದೆ. ಎಲ್ಲಿ ಅಂದರೆ ಮಡದಿ, ಮನೆ, ಮನಿ, ಮಾರುತಿ ಇದರೊಳಗೆಲ್ಲ ಹಂಚಿ ಹೋಗಿದೆಯಲ್ಲ, ಅದು ಒಂದು ದಿನ ಮಾಧವನಲ್ಲಿ ಬರುವಂತೆ ಮಾಡು ಅಂತ ಪ್ರಾರ್ಥನೆ ಮಾಡಿದ್ದಾರೆ. ನಾನು ಮಾಡಿದ ಪಾಪಗಳು ಭುವಿ ಯದ್ಯಪಿ ಪಾಪಿನೋ ವಸಂತಿ ಶ್ರಮಭಾಜ ಪುರುಷಸ್ತಥಾಪಿ ಕೋಪಿ ಮಮ ಪಾಪ ಸಮಾನ ಪಾಪಕರ್ತ ಪುರುಷೋ ನಾಸ್ತಿ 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 ನಾಸ್ತಿ. ನನ್ನಷ್ಟು ಪಾಪಿ ಮತ್ತು ಜಗತ್ತಲ್ಲಿ ಇಲ್ಲ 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 ಇಲ್ಲ. ಎಂದೂ ಕೂಡ ಭಕ್ತಿಯಿಂದ ನಿನಗೆ ಪ್ರದಕ್ಷಿಣೆ ಮಾಡಲಿಲ್ಲ, ಗುರುಗಳ ಸೇವೆ ಮಾಡಲಿಲ್ಲ, ಸ್ತೋತ್ರ ಮಾಡಿಲ್ಲ. ತುಂಬ ಮಾತು ಹೇಳಿ ಏನು ಪ್ರಯೋಜನ ಸ್ವಾಮಿ? ಭೂಮಿಯಲ್ಲಿರುವ ಎಲ್ಲ ಪಾಪಗಳು ನನ್ನಲ್ಲಿಯೇ ಇದೆ. ಈ ಎಲ್ಲ ಪಾಪಗಳನ್ನು ಕಳ್ಕೊಳ್ಳಿಕ್ಕೆ ಒಂದೇ ದಾರಿ, ದಯಾಂ ವಿನಾದ್ಯ ತೇ ದಯಾಂ, ನಿನ್ನ ಕಾರುಣ್ಯ ಒಂದು ಬಿಟ್ಟರೆ ಬೇರೆ ಯಾವುದರಿಂದಲೂ ಈ ಪಾಪಕರ್ಮಗಳನ್ನು ಕಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಹೇ ಹರಿ, ಕರುಣಾಂ ಕುರುಮಯ್ಯತೋ ದಯಾಲು, ನನ್ನಲ್ಲಿ ದಯಾಲುವಾದ ನೀನು ಕರುಣೆಯನ್ನು ಮಾಡು, ನಿನಗೆ ಅನಂತ ನಮಸ್ಕಾರಗಳನ್ನು ನಾನು ಮಾಡ್ತೇನೆ ಅಂತ ವಿಜಯೇಂದ್ರ ಸ್ವಾಮಿಗಳು 27 ಶ್ಲೋಕಗಳಲ್ಲಿ ಈ ಪಾಪ ವಿಮೋಚನ ಅಥವಾ ದುರಿತಾಪಹಾರ ಸ್ತೋತ್ರ ಅಂತ ಮಾಡಿಕೊಟ್ಟಿದ್ದಾರೆ.
ವಿಜಯೇಂದ್ರ ಸ್ವಾಮಿಗಳವರು ಆರಾಧನೆಯ ಈ ಸುಸಂದರ್ಭದಲ್ಲಿ ನಮಗೆ ಅನುಗ್ರಹ ಮಾಡಲಿ. ಜನ್ಮ ಜನ್ಮಾಂತರದಲ್ಲಿಯೂ ಕೂಡ ಮಧ್ವಾಚಾರ್ಯರ ಮನೆಯಲ್ಲೇ ಹುಟ್ಟುವ ಭಾಗ್ಯ ವಿಜಯೇಂದ್ರರು, ರಾಯರು, ಸುಧೀಂದ್ರರು, ವ್ಯಾಸತೀರ್ಥರು, ಶ್ರೀಪಾದರಾಜರಂತಹ ಗುರುಗಳು ನಮಗೆ ಜನ್ಮ ಜನ್ಮದಲ್ಲಿ ಸಿಗಲಿ. ವಿಜಯೇಂದ್ರ ತೀರ್ಥರಂತಹ ಮಹಾನುಭಾವರುಗಳಿಂದ ರಚಿತವಾದ ಗ್ರಂಥಗಳನ್ನು ಅಧ್ಯಯನ ಅಧ್ಯಾಪನ ಮಾಡುವ, ಶ್ರವಣ ಮಾಡುವ ಸೌಭಾಗ್ಯ ನಮ್ಮ ಪಾಲಿಗೆ ಕೊಡಲಿ ಅಂತ ಅವರ ಪಾದಾರವಿಂದಗಳಲ್ಲಿ ಭಕ್ತಿ ಶ್ರದ್ಧೆಗಳಿಂದ ಪ್ರಾರ್ಥನೆ ಮಾಡ್ತಾ ಈ ಆರಾಧನೆಯ ಸುಸಂದರ್ಭದಲ್ಲಿ ನಾವೆಲ್ಲ ಪ್ರಾರ್ಥಿಸೋಣ ಅಂತ ಹೇಳ್ತಾ, ಭಕ್ತಾನಾಂ ಮಾನಸಾಂ ಭೋಜ ಭಾನವೇ ಕಾಮಧೇನವೇ ನಮತಾಂ ಕಲ್ಪತರವೇ ಶ್ರೀ ಜಯೀಂದ್ರ ಗುರವೇ ನಮಃ ಅಂತ ಹೇಳಿ ಗುರುಗಳ ಪಾದಾರವಿಂದಕ್ಕೆ ಭಕ್ತಿ ಶ್ರದ್ಧೆಯಿಂದ ನಮಸ್ಕಾರ ಮಾಡೋಣ ಅಂತ ಹೇಳ್ತಾ ನನ್ನ ಈ ಪ್ರವಚನ ಮಾಲಿಕೆಯನ್ನು ಗುರುವಂತರ್ಗತ ಅಧುನಾ ವಿರಾಜಮಾನರಾಗಿ ಪೀಠದಲ್ಲಿ ವಿರಾಜಮಾನರಾದಂತಹ ಗುರುಗಳ ಅಂತರ್ಯಾಮಿಯಾದಂತಹ ಶ್ರೀ ವಿಜಯೇಂದ್ರ ತೀರ್ಥರ ಅಂತರ್ಯಾಮಿಯಾದ ಮುಖ್ಯಪ್ರಾಣನ ಹೃತ್ಕಮಲ ನಿವಾಸಿಯಾದ ಮೂಲ ಆ ರಘುಪತಿ ಶ್ರೀರಾಮಚಂದ್ರ ದೇವರ ಪಾದಾರವಿಂದಗಳಲ್ಲಿ ಅರ್ಪಣೆ ಮಾಡ್ತಾ ಇದ್ದೇನೆ.